ನಮಸ್ಕಾರ ರೀ ದೋಸ್ತರೆಲ್ಲರಿಗೂ ಸ್ವಾಗತ ರೀ ನಮ್ಮ ಚಾನಲ್ಗೆ. ದೋಸ್ತರ, ಈ ವಿಡಿಯೋದಾಗ ನಿಮಗೆ ಒಂದು ಆಧುನಿಕ ಕಾಲದ ಹಳೆ ಕಾಲದ ಒಂದು ಅದ್ಭುತವಾದ ಒಂದು ದೇವಸ್ಥಾನ ತೋರಿಸ್ಬೇಕಂತ ಮಾಡೀನಿ. ಸೊ ಬರ್ರಿ, ಆ ದೇವಸ್ಥಾನ ಎಲ್ಲೈತಿ ಮತ್ತು ಅದ್ರ ಬಗ್ಗೆ ವಿಶೇಷತೆ ಏನು, ಯಾವಾಗ ಕಟ್ಟಿದ್ರು, ಯಾರು ಕಟ್ಟಿದ್ರು, ನೋಡಕ್ಕೆ ಹೆಂಗೈತೆ ಅನ್ನೋದು ತೋರಿಸ್ಕೊಂಡು ಬರ್ತೀನಿ. ದೋಸ್ತರ, ಈ ದೇವಸ್ಥಾನದ ಹೆಸರು ಶ್ರೀ ಕೋಪೇಶ್ವರ ಮಂದಿರ ಅಂಥೇಳಿ. ಇದು ನಮ್ಮ ಕೊಲ್ಹಾಪುರ ಜಿಲ್ಲೆಯೊಳಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದೊಳಗೆ ಕೃಷ್ಣಾ ನದಿ ಏನೈತಿಲ್ಲ ಅದರ ದಡದೊಳಗೆ ಖಿದ್ರಾಪುರ್ ಅಂಥೇಳಿ ಊರೈತಿ. ಆ ಊರದೊಳಗೆ ಈ ಒಂದು kpeshwar temple ಅನ್ನುವಂಥದ್ದು ಐತಿ. ನೋಡಾಕ ಮಾತ್ರ ಅದ್ಭುತ ಐತೆ ಅಂತ ಹೇಳ್ಯಾರು. ಸೊ ಭಾಳಷ್ಟು ದಿನಗಳಿಂದ ನಾನು ಕೆಲವೊಂದು ವಿಡಿಯೋನು ನೋಡಿದ್ನಿ. ಸೊ ಆ ವಿಡಿಯೋ ನೋಡಿ ನನಗೂ ನೋಡ್ಬೇಕಂತ ಆಸೆ ಇತ್ತು. ಸೊ ಆ ಆಸೆ ಅನ್ನುವಂಥದ್ದು ಈ ಕಾಲ ಕೂಡಿ ಬಂದೈತಿ. ದೋಸ್ತರ, ಈ ಮಂದಿರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ, ಈ ಮಂದಿರ ಹನ್ನೆರಡನೇ ಶತಮಾನದೊಳಗೆ ಶಿಲಾಹಾರ ರಾಜರಿಂದ ಸ್ಥಾಪನೆ ಆಗಲ್ಪಟ್ಟಿದೆ ಅಂತ. ಯಾಕಪ್ಪ ಅಂತಂದ್ರೆ ಈ ಶಿಲಾರಾಜರ ಜೈನ ಧರ್ಮದವರಾಗಿದ್ದರು. ಇವರ ಪ್ರತಿಯೊಂದು ಧರ್ಮಕ್ಕೂ ಮಹತ್ವನ ಕೊಡ್ತಿದ್ರು. ಮತ್ತು ಈ ಒಂದ ದೇವಸ್ಥಾನ ಅಲ್ಲದ ಇನ್ನೂ ಹಲವಾರು ದೇವಸ್ಥಾನಗಳನ್ನು ಇವರ ನಿರ್ಮಾಣ ಮಾಡಿದಾರಂತ. ದೋಸ್ತರ, ಈ ದೇವಸ್ಥಾನದ ವಿಶಿಷ್ಟತೆ ಏನಪ್ಪ ಅಂತಂದ್ರೆ ನಾಲ್ಕು ಭಾಗಗಳಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಮೊದಲನೇದು ಸ್ವರ್ಗ ಮಂಟಪ, ಎರಡನೇದು ಸಭಾ ಮಂಟಪ, ಮೂರನೇದು ಅಂತರಾಳ ಕಕ್ಷ, ನಾಲ್ಕನೇದು ಗರ್ಭಗುಡಿ. ಸೊ ಈ ಥರ ನಾಲ್ಕು ಭಾಗಗಳಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದ್ರೆ ಕಲೆ ಮಾತ್ರ ತುಂಬ ಅದ್ಭುತವಾಗಿರುವಂಥ ಕಲೆ. ಈಗ ನೋಡಕತ್ತಿರಲ್ಲ, ಈ ಸಭಾ ಮಂಟಪದೊಳಗೆ ನಲವತ್ತೆಂಟು ಪಿಲ್ಲರ್ಗಳು ಅದಾವಂತ. ಆಮೇಲೆ ಇಲ್ಲಿ ಮೇಲ್ಗಡೆ ನೀವು ನೋಡಕತ್ತಿರಲ್ಲ, ಇದು ಖಾಲಿ ಐತಿ. ಯಾಕೆ ಖಾಲಿ ಐತಿಪ್ಪ ಅಂತಂದ್ರೆ ಈ ಸಭಾ ಮಂಟಪದೊಳಗೆ ಆಗಿನ ಕಾಲದೊಳಗೆ ಯಜ್ಞ ಅದು ಮಾಡಿದ್ರೆ ಹೊಗೆ ಹೋಗೋ ಸಲುವಾಗಿ ಇದನ್ನು ಖಾಲಿ ಬಿಟ್ಟಿದ್ರಂತ. ಅದ್ರ ಜೊತೆಗೆ ಇನ್ನೊಂದು ವಿಶಿಷ್ಟತೆ ಏನಪ್ಪ ಅಂತಂದ್ರೆ ಕಾರ್ತಿಕ ಪೌರ್ಣಮಿ ದಿನ ಚಂದ್ರಮ ಇದ್ರ ನಡು ಸೆಂಟ್ರದಾಗ ಬರ್ತಾನಂತ. ಬಂದ ನಂತರ ಅದರ ಬೆಳಕ ನಲವತ್ತೆಂಟು ಕಂಬದ ಮ್ಯಾಲ ಬೀಳ್ತೈತಿ ಅಂತ.
ದೋಸ್ತರ, ಈ ದೇವಸ್ಥಾನ ಬಗ್ಗೆ ನಿಮಗೆ ಇನ್ನೊಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ, ಪರಮಾತ್ಮನಾದ ಶಿವ ಏನದನಲ್ಲ, ಅವನು ಪಾರ್ವತಿನ ಪಡೆಯುವ ಸಲುವಾಗಿ ಸಿಟ್ಟು ಮಾಡಿ ಕೆಳಗಿಳಿದು ಬಂದಿದ್ನಂತ ಕೈಲಾಸದಿಂದ. ಸೊ ಅದಕ್ಕಾಗಿ ಅವನು ಸಮಾಧಾನ ಮಾಡೋ ಸಲುವಾಗಿ ವಿಷ್ಣು ಬಂದಿದ್ನಂತ. ಸೊ ಅದಕ್ಕಾಗಿ ಈ ಗರ್ಭಗುಡಿ ಒಳಗೆ ನೀವು ಎರಡು ಶಿವಲಿಂಗಗಳನ್ನು ನೋಡೋಕೆ ನಿಮಗೆ ಸಿಗ್ತೈತಿ. ಸೊ ಅದಕ್ಕಾಗಿ ಇದಕ್ಕೆ ಕೋಪೇಶ್ವರ ಮಂದಿರ ಅಂತೇಳಿ ಹೆಸರಿಡಲಾಗೈತಿ. ದೋಸ್ತರ, ಈ ದೇವಸ್ಥಾನಕ್ಕೆ ಎರಡು ದ್ವಾರ ಅದಾವು. ಈಗ ನೋಡಿದ್ರಲ್ಲ, ಇದು ಮುಖ್ಯ ದ್ವಾರ ಪೂರ್ವಕ್ಕೈತಿ. ಇದಾದ ನಂತರ ಇನ್ನೊಂದು ಉತ್ತರಕ್ಕೊಂದು ಮಹಾದ್ವಾರ ಐತಿ. ಸೊ ಇವು ಎರಡು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಎರಡು ದ್ವಾರ ಅದಾವು. ಆಮೇಲೆ ಈ ದೇವಸ್ಥಾನ ಮೇಲೆ ಮತ್ತು ದೇವಸ್ಥಾನದ ಸುತ್ತಮುತ್ತಲು ಕೆತ್ತನೆ ಮಾತ್ರ ಇಷ್ಟು ಅದ್ಭುತವಾಗಿತ್ತಲ್ಲ ದೋಸ್ತರ, ನೋಡೋಕಂತೂ ಭಾರಿ ಇಂಟ್ರೆಸ್ಟಿಂಗ್ ಐತಿ. ನೀವು ಕೂಡ ಪ್ರತಿಯೊಬ್ಬರು ಬಂದು ಈ ದೇವಸ್ಥಾನ ನೋಡ್ರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ದೋಸ್ತರ, ನೋಡಿದ್ರಲ್ಲ, ದೇವಸ್ಥಾನ ಮಾತ್ರ ಭಾರಿ ಸೂಪರ್ ಆಗೈತೆ. ನಾನು ಎಲ್ಲ ನೋಡ್ಕೊಂಡು ಬಂದೆನು, ನಿಮಗೂ ಎಲ್ಲ ತೋರಿಸ್ಕೊಂಡು ಬಂದೆನು. ಅಕಸ್ಮಾತ್ ನೀವು ಯಾರಾದರೂ ಬರಬೇಕಾದ್ರೆ ಕಾಗವಾಡ ಕಡೆಯಿಂದ, ಚಿಕ್ಕೋಡಿ ಕಡೆಯಿಂದ, ಇಲ್ಲ ಇಂಚರ್ ಕಡೆಯಿಂದ ಕಡೆಯಿಂದ ಬರಬಹುದು. ಬಸ್ಸಿನ ವ್ಯವಸ್ಥೆ ಮಾತ್ರ ಸ್ವಲ್ಪ ಕಡೆಯಿಂದ ಅಷ್ಟೇ ಐತಿ. ದೋಸ್ತರ, ದೇವಸ್ಥಾನ ಒಳಗಡೆ ಎಲ್ಲ ತೋರಿಸ್ಕೊಂಡು ಬಂದೀನಿ. ಸದ್ಯಕ್ಕೆ ಹೊರಗಿಂದ ಒಂದು ನೋಟ ನಿಮಗೆ ತೋರಿಸ್ಬಿಡ್ತೇನೆ ನೋಡ್ರಿ. ಇದು ಟೆಂಪಲ್ ಹೊರಗಡೆ ಇರುವಂಥ ನೋಟ. ಸೊ ಇಲ್ಲೇ ಎಲ್ಲ ಗಾಡಿ ಪಾರ್ಕಿಂಗು, ಆಮೇಲೆ ನೀವೇನಾದರೂ ಊಟ ತಿಂಡಿ ತಿನಿಸುಗಳು ಮಾಡ್ಕೋಬೇಕಂತಂದ್ರೆ ಇಲ್ಲೇ ಮಾಡ್ಬೋದು. ಅದಾದ ನಂತರ ಇಲ್ಲಿ ನೋಡ್ರಿ, ನಿಮ್ಮ ಸಣ್ಣ ಮಕ್ಕಳು ಏನಾದರೂ ಇದ್ರಪ್ಪ ಅಂತಂದ್ರೆ ಈ ಥರ ಒಂದು ಬಾಡ್ಗೆ ಗಾಡಿ ಸಿಗ್ತೈತಿ. ಆ ಬಾಡ್ಗೆ ಗಾಡಿ ಒಳಗೆ ನಿಮ್ಮ ಸಣ್ಣ ಮಕ್ಕಳನ್ನ ಓಡಾಡಿಸ್ಕೋಬೋದು. ಸೊ ಈ ಥರ ಎಂಟರ್ಟೈನ್ಮೆಂಟ್ ಕೂಡ ನಡಿತೈತಿ ಇಲ್ಲಿ. ಆಮೇಲೆ ನೀವೇನಾದರೂ ಗಾಡಿಗಳು ತೊಗೊಂಡು ಬಂದಿದ್ರೆ ಅಂದ್ರೆ ಪಾರ್ಕಿಂಗ್ ಮಾತ್ರ ಫುಲ್ ಪ್ಲೇಸ್ ಐತಿ, ಪೇ ಮಾಡಿ ಪಾರ್ಕಿಂಗ್ ಮಾಡ್ಬೋದು. ಆ ಥರದ್ದು ಏನೂ ತೊಂದರೆನೇ ಇಲ್ಲ.
ದೋಸ್ತರ, ಮೊದಲು ಹೇಳ್ದಂಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದೊಳಗೆ ಐತೆ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಕತ್ತಿರಲ್ಲ, ಇದು ಕೃಷ್ಣಾ ನದಿ ನೋಡ್ರಿ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದೊಳಗಿರುವಂಥದ್ದು. ನೀವೇನಾದರೂ ಕರ್ನಾಟಕ ಕಡೆಯಿಂದ ಬರಾಕತ್ತಿದ್ರಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಾವು ನಿಂತೈತಿಲ್ಲ, ಈ ನಾವು ಮುಖಾಂತರ ನಿಮ್ಮನ್ನ ಆ ಕಡೆಯಿಂದ ಈ ಕಡೆ ಕರ್ಕೊಂಡು ಬರ್ತಾರೋ. ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಸದ್ಯಕ್ಕೆ ಬ್ರಿಡ್ಜ ತಯಾರಾಗತೈತಿ. ಬ್ರಿಡ್ಜ್ ತಯಾರಾಯ್ತಂದ್ರೆ ಬ್ರಿಡ್ಜ್ ಮೂಲಕ ನೀವು ಕರ್ನಾಟಕ ಕಡೆಯಿಂದ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ದೋಸ್ತರ, ಈ ಪ್ರವಾಸ ಅಂತೂ ಇಲ್ಲೇ ಮುಗಿಸಿ ಈ ವಿಡಿಯೋ ಇಲ್ಲೇ ಎಂಡ್ ಮಾಡಕತ್ತೀನಿ. ಇದೇ ಥರ ಹೆಚ್ಚಿನ ವಿಡಿಯೋ ನೋಡೋ ಸಲುವಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ. ನಮಸ್ಕಾರ.